ಎಲ್ಲರಿಗೂ ನಮಸ್ಕಾರ. ರಾಯರ ಭಕ್ತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಲಾಸ್ಟ್ ವೀಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ, ರಾಯರ ಹೂ ಪ್ರಸಾದ ನಿಜನ ಸುಳ್ಳು ಅಂತ. ಇದ್ರ ಬಗ್ಗೆ ಸುಮಾರು ಕಮೆಂಟ್ಸ್ಗಳು ಬಂದಿತ್ತು. ಸೊ ನಾನು ಅದ್ರ ಬಗ್ಗೆ ಇವತ್ತು ಉತ್ತರನ ಕೊಡ್ತಾ ಹಾಗೆ ನನಗೆ ಒಂದು ಮಾಹಿತಿ ನನಗೆ ಗೊತ್ತಾಯಿತು. ಈ ಮಾಹಿತಿ ಕೇಳಿ ನನಗೆ ಮನಸ್ಸಿಗೆ ತುಂಬಾ ಬೇಜಾರಾಯಿತು. ಆ ಮಾಹಿತಿ ಏನು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತ ನಾನು ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತೀನಿ, ನಿಮಗೆ ಕಮೆಂಟ್ ಮೂಲಕ ಉತ್ತರ ಕೊಡಿ ಅಂತ ಹೇಳ್ತಾ ಈಗಲೂ ಕೂಡ ಇನ್ನೊಂದು ಸತಿ ಹೇಳ್ತಿದ್ದೀನಿ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಸಂಪೂರ್ಣ ನೋಡಿ, ಇಲ್ಲ ನಿಮಗೆ ನನ್ನ ಒಂದು ಅನಿಸಿಕೆ ಇಷ್ಟ ಆಗಲಿಲ್ಲ ಅಂತ ಅಂದರೆ ವಿಡಿಯೋನ ಖಂಡಿತ ಸ್ಕಿಪ್ ಮಾಡಿಬಿಡ್ಬೋದು. ಯಾರಿಗೂ ಫೋರ್ಸ್ ಇಲ್ಲ. ಯಾಕೆಂತಂದರೆ ನಾನು ಆಲ್ರೆಡಿ ನನ್ನ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಿ, ಇದ್ರ ಬಗ್ಗೆ ಸುಮಾರೊಂದು ಕಮೆಂಟ್ಸ್ಗಳು ಬಂದಿತ್ತು, ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ನನಗೆ ಗೊತ್ತಾದ ಮಾಹಿತಿ ಏನು ಅಂತಂದರೆ, ನಾನು ಮುಂಚೆನೇ ಹೇಳ್ದಂಗೆ ನನಗೆ ಸೋಷಲ್ ಮೀಡ್ಯಾದಲ್ಲಿ ನಾನು ಅಷ್ಟು ಆ್ಯಕ್ಟಿವ್ ಇರೋದಿಲ್ಲ. ಆ್ಯಂಡ್ ಈಗ ಪ್ರಸ್ತುತವಾಗಿ ಅಂದರೆ ಆ್ಯಕ್ಟಿವ್ ಆಗಿ ಏನೇನು ನಡೀತಿದೆ ಅಂತಲೂ ನನಗೆ ಗೊತ್ತಿರಲಿಲ್ಲ. ಎಲ್ಲ ನನಗೆ ಕೇಳಿ ತಿಳ್ಕೊಂಡಿರೋವಂಥದ್ದೇ. ಏನು ಅಂತ ಅಂದರೆ, ರಾಯರ ಹೂ ಪ್ರಶ್ನೆ ಕೇಳ್ತೀರಾ, ಒಪ್ಕೊಳ್ತೀನಿ. ಆದರೆ ರಾಯರ ಹೆಸರಲ್ಲಿ ದುಡ್ಡನ್ನು ಮಾಡ್ತಿದ್ದೀರಾ ಅನ್ನೋದೊಂದು ನನಗೆ ಮಾಹಿತಿ ಗೊತ್ತಾಯಿತು. ಇದು ಕೇಳಿಬಿಟ್ಟು ನನಗೆ ತುಂಬ ಬೇಜಾರಾಯಿತು. ಅದು ಯಾವ ರೀತಿ ಮಾಡ್ತಿದ್ದೀರಾ ಅಂತ ಅಂದರೆ, ರಾಯರು ಹೂ ಕೊಡ್ತಾರೆ ಅಂತ ಹೇಳಿಬಿಟ್ಟು ನನ್ನ ಅಕೌಂಟಿಗೆ ಇಷ್ಟು ದುಡ್ಡು ಟ್ರಾನ್ಸ್ಫರ್ ಮಾಡಿ ನಾನು ನಿಮಗೆ ನಿಮ್ಮ ಹೆಸರಲ್ಲಿ ರಾಯರ ಬಳಿ ಹೂ ಪ್ರಸಾದ ಕೇಳ್ಕೊಡ್ತೀನಿ ಅನ್ನೋದೊಂದು ನಡೀತಾ ಇದೆ ಅಂತ ನಾನು ಕೇಳ್ಪಟ್ಟೆ. ನನಗಿದು ಕೇಳಿಬಿಟ್ಟು ತುಂಬಾ ಬೇಜಾರಾಯಿತು. ಯಾಕೆ ಅಂತ ಅಂದರೆ, ಇತ್ತೀಚಿನ ಸೋಷಲ್ ಮೀಡ್ಯಾದಲ್ಲಿ ತುಂಬಾ ಫೇಮಸ್ ಆಗ್ತಿದೆ. ಏನು ನೀವು ಎಷ್ಟು ಸೋಷಲ್ ಮೀಡ್ಯಾ ತೆಗೆದು ನೋಡಿದ್ರೆ ಆಲ್ಮೋಸ್ಟ್ ಒಂದು 50 to 75% ಬರೀ ರಾಯರ ಹೂ ಪ್ರಶ್ನೆ ಕೇಳೋದೇ, ಫೋಟೋ ಮುಂದೆ ಕೈ ಹಿಡಿಯೋದು, ಹೂ ಬಿದ್ದಿದ್ದೇ ಬಿದ್ದಿದ್ದು, ಅದು ಫುಲ್ ಅದನ್ನೇ ಅಪ್ಲೋಡ್ ಮಾಡ್ತಿದ್ದೀರಾ. ನಾನು ಒಪ್ಕೊತೀನಿ, ಅವ್ರವ್ರ ನಂಬಿಕೆ ಅವ್ರವ್ರಿಗೆ ಬಿಟ್ಟಿದ್ದು. ಅವ್ರಿಗೆ ಹಾಕೋಕ್ಕೆ ಇಷ್ಟ ಆಗಿದ್ದರೆ ಅವ್ರು ಹಾಕ್ತಾರೆ ಸೋಷಲ್ ಮೀಡ್ಯಾದಲ್ಲಿ, ಅದನ್ನು ಕೇಳೋಕ್ಕೆ ನಾನು ಯಾರೂ ಅಲ್ಲ. ಬಟ್ ಸ್ಟಿಲ್ ರಾಯರ ಹೆಸರಲ್ಲಿ ನೀವು ದುಡ್ಡು ಇಸ್ಕೊಂಡು ಹೂ ಪ್ರಸಾದ ಕೇಳ್ತಿದ್ದೀರಾ ಅನ್ನೋದು ನನಗೆ ತುಂಬಾ ಒಂದು ಬೇಜಾರಾಯಿತು. ಯಾಕೆಂತ ಅಂದರೆ ರಾಯರು ವಿಶ್ವಗುರುಗಳು. ರಾಯರು ನಾನು ಆಲ್ರೆಡಿ ನನ್ನ ಮುಂಚಿನ ವೀಡಿಯೋಸಲ್ಲಿ ಆಲ್ಮೋಸ್ಟ್ ಎಲ್ಲ ವೀಡಿಯೋಸಲ್ಲೂ ತಿಳಿಸಿದ್ದೀನಿ, ರಾಯರ ಮುಂದೆ ಎರಡು ದೀಪ ಹಚ್ತೀರ ಅಂತಂದರೆ ಖಂಡಿತ ರಾಯರು ನಿಮ್ಮ ಮನೆಗೆ ಬಂದೇ ಬರ್ತಾರೆ. ಅವರು ಹೂ ಪ್ರಸಾದ ಕೊಡ್ತಾರೋ ಬಿಡ್ತಾರೋ ಅದು ಸೆಕೆಂಡ್ರಿ, ಬಟ್ ನೀವು ರಾಯರ ಫೋಟೋ ಮುಂದೆ ಇಟ್ಕೊಂಡು ಎರಡು ದೀಪ ಹಚ್ತಿದ್ದೀರಾ ಅಂತ ಅಂದರೆ ನೀವು ಅಂದ್ಕೊಳ್ಳಿ ರಾಯರು ನಿಮ್ಮ ಮನೆಗೆ ಬಂದಿದ್ದಾರೆ ಅಂತಲೇ. ನೋಡಿ, ನಾನು ಹೇಳ್ತಿದ್ದೀನಲ್ಲ, ಯಾವಾಗಲೂ ರಾಯರ ಮೇಲೆ ನಂಬಿಕೆ ಅಂದರೆ ರಾಯರು ಅಂದರೆ ನಂಬಿಕೆ ಆಗಿರಬೇಕು ಹೊರತಾಗಿ ನೀವು ರಾಯರ ಹೂ ಪ್ರಸಾದ ಕೊಟ್ಟರೆ ಅಷ್ಟು ನಮ್ಮ ಮನೆಗೆ ಬಂದಿದ್ದಾರೆ ಅಂತ ಅಲ್ಲ. ನೀವು ರಾಯರ ಮುಂದೆ ಎರಡು ದೀಪ ಹಚ್ತಿದ್ದೀರಾ, ರಾಯರು ಬಂದಿದ್ದಾರೆ, ಅದು ನಿಮ್ಗೆ ಗಟ್ಟಿಯಾಗಿ ನಂಬಿಕೆ ಇರಬೇಕು. ಯಾಕೆಂತಂದರೆ ನೀವೇನೇ ಅನ್ನಿ, ರಾಯರು ನೀವು ಎಸ್ಪೆಷಲಿ ಯಾರೇ ಆಗಲಿ ರಾಯರ ಪೂಜೆ ಮಾಡ್ತಿದ್ದೀರಾ ಅಂತಂದರೆ ರಾಯರ ಮೇಲೆ ನಂಬಿಕೆ ಇಲ್ದರೆ ಏನೂ ಆಗುವಂಥದ್ದಲ್ಲ. ನೀವು ಎಷ್ಟೊಂದು ಜನ ಈ ಕೆಲಸ ಆಗುತ್ತಾ ಬಿಡುತ್ತಾ ಅನ್ನೋದು ಹೂ ಪ್ರಶ್ನೆ ಸಾಮಾನ್ಯವಾಗಿ ರಾಯರ ಬಳಿ ಕೇಳ್ತೀರ. ಬಟ್ ನಾನೇನು ಹೇಳ್ತೀನಿ ಅಂತಂದರೆ, ಈ ಕೆಲಸ ರಾಯರು ನಡೆಸ್ಕೊಟ್ಟೆ ನಡೆಸ್ಕೊಡ್ತಾರೆ ಅನ್ನೋ ನಂಬಿಕೆಯಲ್ಲಿರಿ ನೀವು, ಖಂಡಿತ ನಡೆಸ್ಕೊಡ್ತಾರೆ. ಅದಾಗುತ್ತೋ ಬಿಡುತ್ತೋ ಸೆಕೆಂಡ್ರಿ, ನೀವು ನಂಬಿಕೆಯಲ್ಲಂತೂ ಇರಬೇಕು ರಾಯರ ಹೆಸರಲ್ಲಿ. ರಾಯರು ನನಗೆ ಇದನ್ನು ಮಾಡಿಸ್ಕೊಟ್ಟೆ ಮಾಡಿಸ್ಕೊಡ್ತಾರೆ ಅಂತ ಅಷ್ಟು ನನಗಾಗಿರೋಂಥ ಎಕ್ಸ್ಪೀರಿಯನ್ಸನ್ನಷ್ಟೇ ನಾನು ಈ ಚಾನಲ್ ಮುಖಾಂತರ ಶೇರ್ ಮಾಡ್ಕೊತಿರೋವಂಥದ್ದು. ಹಾಗಾಗಿ ಹೇಳ್ತಿರೋದಿಷ್ಟೇ, ರಾಯರ ಮೇಲೆ ದೃಢವಾದ ನಂಬಿಕೆ ಇರಲಿ. ನೀವು ಹೂ ಪ್ರಸಾದ ಕೇಳ್ತಿರೋ ಬಿಡ್ತಿರೋ ಸೆಕೆಂಡ್ರಿ, ರಾಯರ ಮೇಲೆ ನಿಮಗೆ ನಂಬಿಕೆ ಇರ್ತಾ ನೀವು ಅಂದ್ಕೊಂಡಿದ್ದ ಕೆಲಸ ಎಲ್ಲ ರಾಯರು ಮಾಡಿಕೊಡ್ತಾರೆ, ಅದರಲ್ಲಿ ಯಾವುದೇ ಥರ ಡೌಟ್ ಇಲ್ಲ. ಯಾಕೆಂತ ಅಂದರೆ ಇದು ನನಗಾಗಿರೋ ಎಕ್ಸ್ಪೀರಿಯನ್ಸ್ ನಾನು ಶೇರ್ ಮಾಡ್ತಿರೋದು ನಿಮ್ಮ ಹತ್ರ ಅಷ್ಟೇ. ನನಗೆ ಒಂದು ಅರ್ಥ ಆಗಲಿಲ್ಲ, ರಾಯರ ಹೆಸರಲ್ಲಿ ಯಾಕೆ ಈ ರೀತಿ ಎಲ್ಲ ಜನ ಮಾಡ್ತಿದ್ದಾರೆ ಅನ್ನೋದು ನನಗೆ ನಿಜವಾಗ್ಲೂ ಗೊತ್ತಾಗಿಲ್ಲ. ದುಡ್ಡು ಇಸ್ಕೊಂಡೆಲ್ಲ ಹೂ ಪ್ರಸಾದ ಕೇಳುವಂಥ ಅವಶ್ಯಕತೆ ಏನಿದೆ? ನಾನು ಪ್ರತಿಯೊಂದು ವೀಡಿಯೋದಲ್ಲೂ ಹೇಳಿದ್ದೀನಿ, ನೀವು ರಾಯರ ಮುಂದೆ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿ ಹೂವಿಟ್ಟು ಕೇಳ್ತೀರಾ, ಖಂಡಿತ ರಾಯರು ಕೊಟ್ಟೆ ಕೊಡ್ತಾರೆ, ನಾನು ಇಲ್ಲ ಅಂತಿಲ್ಲ. ಬಟ್ ದುಡ್ಡೆಲ್ಲ ಇಸ್ಕೊಂಡು ನಿಮ್ಮ ಲೈಫ್ ಚೆನ್ನಾಗಾಗೋಕ್ಕೆ ಬೇರೆಯವ್ರ ಹತ್ರ ಎಲ್ಲ ದುಡ್ಡು ಇಸ್ಕೊಂಡು ರಾಯರ ಹತ್ರ ಹೂ ಪ್ರಸಾದ ಕೇಳುವಂಥದ್ದೇನು? ರಾಯರು ಎಲ್ಲರ ಮನೆಯಲ್ಲೂ ಇದ್ದಾರೆ ಅಂದಮೇಲೆ ಜನ ಯಾಕೆ ಈ ರೀತಿ ಮಾಡ್ತಿದ್ದಾರೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ದಯವಿಟ್ಟು ನಾನು ಹೇಳೋದಿಷ್ಟೇ, ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ, ನೀವು ಇನ್ ಕೇಸ್ ಏನಾದರೂ ಈ ಥರ ಕೆಟ್ಟ ಕೆಲಸ, ಅಂದರೆ ನಾನು ಹೇಳ್ತಿರೋಂಥದ್ದು ರಾಯರ ಹೆಸರಲ್ಲಿ ಮಾಡ್ತಿರೋಂಥ ಈ ಕೆಟ್ಟ ಕೆಲಸನ ಈ ಕೂಡಲೇ ನಿಲ್ಲಿಸಿ, ರಾಯರ ಬಳಿ ತಪ್ಪಾಯಿತು ಅಂತ ಕೇಳಲಿಲ್ಲ ಅಂತ ಅಂದರೆ ಮುಂದೊಂದು ದಿವಸ ಭಾಳ ಶಿಕ್ಷೆನ ಅನುಭವಿಸ್ತೀರಾ. ನಾನು ಸುಮಾರು ಮಾಹಿತಿನ ತಿಳ್ಕೊತಿದ್ದೀನಿ. ಏನಂತ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಈ ರಾಯರ ಬಗ್ಗೆ ಒಂದು ಕಂಟೆಂಟ್ ಹಿಡ್ಕೊಂಡು ಚಾನಲ್ಗಳು ತುಂಬಾ ಸ್ಟಾರ್ಟ್ ಆಗ್ತಿದೆ ಅಂತ. ದಯವಿಟ್ಟು ನೋಡಿ, ನಾನು ಹೇಳ್ತಿದ್ದೀನಿ, ರಾಯರ ಹೂ ಪ್ರಶ್ನೆ ಬಗ್ಗೆ ಇನ್ನೊಂದು ಮಾತಿಲ್ಲ. ರಾಯರ ಹೂ ಪ್ರಸಾದ ಕೊಡ್ತಾರೆ, ನಾನು ಒಪ್ಕೊತೀನಿ. ಅದನ್ನೇ ಒಂದು ವ್ಯವಹಾರ ಅಥವಾ ಅದೇ ಒಂದು ಪ್ರೊಫೆಷನ್, ಅದೇ ಒಂದು ಕೆಲಸ, ಅದರಲ್ಲೇ ದುಡ್ಡಿಸ್ಕೊಂಡು ಅದರಲ್ಲೇ ನಿಮ್ಮ ಜೀವನ ಕಟ್ಕೊಳ್ಳೋದು ಮಾಡ್ಕೊತೀರಾ ಅಂದರೆ ಖಂಡಿತ ರಾಯರು ಕೂಡ ಇದನ್ನು ಒಪ್ಪೋದಿಲ್ಲ. ಆ್ಯಂಡ್ ಇದು ನನ್ನ ಅನಿಸಿಕೆ ಏನಂತ ಅಂದರೆ, ನೀವು ಇದು ಮಾಡ್ತಿರೋಂಥ ಕೆಲಸ ತಪ್ಪು ತಪ್ಪು ತಪ್ಪುನೇ. ಯಾಕೆ ಅಂತ ಅಂದರೆ ರಾಯರು ಎಲ್ರಿಗೂ ಇರುವಂಥವ್ರು. ನಿಮ್ಮ ಮನೇಲಿ ಇದ್ದಾರೆ ಅಂದಿದ್ದು ಮಾತ್ರಕ್ಕೆ ಎಲ್ಲರ ಮನೇಲೂ ಇಲ್ಲ ಅಂತ ಏನಲ್ಲ, ರಾಯರು ಪ್ರತಿಯೊಂದು ಮನೇಲೂ ಇರ್ತಾರೆ. ಪ್ರತಿಯೊಬ್ಬರು ಮನಸ್ಸಲ್ಲೂ ಯಾರ್ಯಾರು ನಮ್ಮ ರಾಯರ ಮೇಲೆ ದೃಢವಾಗಿ ನಂಬಿಕೆ ಇಟ್ಟಿರ್ತಾರಲ್ಲೋ ಪ್ರತಿಯೊಂದು ಮನೆಯಲ್ಲೂ ಪ್ರತಿಯೊಬ್ಬರು ಮನಸ್ಸಲ್ಲೂ ಕೂಡ ರಾಯರು ಇದ್ದೇ ಇರ್ತಾರೆ. ಯಾರೋ ಅವ್ರನ್ನ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡ್ತಾರೋ, ಅದು ಬಿಟ್ಬಿಟ್ಟು ತೋರಿಕೆಗೆ ಪೂಜೆ ಮಾಡದೆ, ಬರೀ ಹೂ ಪ್ರಸಾದ ಕೇಳೋದಕ್ಕೋಸ್ಕರ ರಾಯರ ಪೂಜೆ ಮಾಡದೆ, ಇವತ್ತಿನ ದಿವಸದಲ್ಲಿ ಆಲ್ಮೋಸ್ಟ್ ನಾನು ಹೇಳ್ತೀನಲ್ಲ, ಎಷ್ಟೊಂದು ಜನ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ಕೊತಿದ್ದಾರೆ. ಏನು ಅಂತಂದರೆ, ತಾವು ಮಾಡೋಂಥ ಪೂಜೆ ವೇಳೆ ರಾಯರ ಹೂ ಪ್ರಸಾದ ಕೊಟ್ಟರೆ ಅದನ್ನು ಕ್ಲಿಪ್ಪಿಂಗ್ಸ್ ತೊಗೊಳ್ಳೋದು, ಅದನ್ನು ಸೋಷಿಯಲ್ ಮೀಡ್ಯಾದಕ್ಕೆ ಹಾಕೋದು, ಸಬ್ಸ್ಕ್ರೈಬರ್ಸು ಹಾಗೆ ಹೀಗೆ ಫಾಲೋವರ್ಸು ಮಾಡ್ಕೊಳ್ಳೋಂಥದ್ದು ಮಾಡ್ತಿದ್ದೀರಾ. ನಾನು ಹೇಳೋವಂಥದ್ದು ಇಷ್ಟೇ, ನಿಮಗೆ ಮಾಡೋದಕ್ಕೆ ಕಂಟೆಂಟ್ ಸಿಗಲಿಲ್ವಾ, ಮಾಡೋದಕ್ಕೆ ಹೋಗಬೇಡಿ. ಬಟ್ ರಾಯರ ಬಗ್ಗೆ ಸುಮ್ಮನೆ ಈ ರೀತಿ ಅಪಪ್ರಚಾರ ಮಾಡುವಂಥದ್ದು ತುಂಬ ದೊಡ್ಡ ತಪ್ಪು. ಯಾಕೆಂತ ಅಂದರೆ, ನೀವು ರಾಯರ ಹೂ ಪ್ರಸಾದ ಕೊಡ್ತಾರೆ ಅನ್ನೋದು ಎಲ್ರಿಗೂ ಗೊತ್ತು, ಬಟ್ ಅದನ್ನು ಪ್ರೂವ್ ಮಾಡುವಂಥ ಅವಶ್ಯಕತೆ ಯಾರಿಗೂ ಇಲ್ಲ. ಯಾಕೆಂತ ಅಂದರೆ ಎಲ್ಲರ ಮನೇಲೂ ರಾಯರು ಹೂ ಕೊಡುವಂಥದ್ದು ಕಾಮನ್ ಆಗಿ, ಸೊ ಕೊಡಲಿ. ಬಟ್ ಅದನ್ನೇ ನೀವು ಹಿಡ್ಕೊಂಡು ನಮ್ಮನೇಲಷ್ಟೇ ರಾಯರು ಹೂ ಪ್ರಸಾದ ಕೊಡ್ತಾರೆ, ಬೇರೆಯವ್ರು ಯಾರ ಮನೇಲೂ ಕೊಡಲ್ಲ ಅನ್ನೋದು ಒಂದು ಮೆಂಟಾಲಿಟಿ ಇಟ್ಕೊಂಡು ಏನಾದರೂ ಸ್ಟಾರ್ಟ್ ಮಾಡ್ತಿದ್ದೀರಾ ಸೋಷಿಯಲ್ ಮೀಡ್ಯಾದಲ್ಲಿ, ದಯವಿಟ್ಟು ಆ ಒಂದು ಮೆಂಟಾಲಿಟಿನ ಚೇಂಜ್ ಮಾಡ್ಕೊಳ್ಳಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಎಷ್ಟೋ ಒಬ್ಬರು ಕಮೆಂಟ್ ಹಾಕಿದ್ದೀರಾ, ರಾಯರ ಹೂ ಪ್ರಸಾದ ನಾವು ಕೇಳಿದ ಟೈಮಲ್ಲೇ ಹೆಂಗಾಗುತ್ತೆ, ಅಥವಾ ಈಗ ಹೂವು ಇಟ್ಟಿರ್ತೀವಿ ಪೂಜೆ ಮಾಡೋ ಟೈಮಲ್ಲಿ ಅದು ಬಿದ್ದೇ ಬೀಳುತ್ತೆ, ಅದು ಬಾಡಿ ಬಾಡಿ ಅಂತ ಹೇಳ್ತಾರೆ. ಹೌದು, ನಾವು ರಾಯರ ಪೂಜೆ ಮಾಡಬೇಕಾದ್ರೆ ಇಟ್ಟಿರೋ ಹೂವು ಸ್ವಲ್ಪ ಹೊತ್ತಾದಮೇಲೆ ಅದು ಬಾಡ್ತಾ ಬಾಡ್ತಾ ಬೀಳುತ್ತೆ. ಅದು ಎಷ್ಟೊಂದು ಜನ ಅದನ್ನು ರಾಯರ ಹೂ ಪ್ರಸಾದ ಅಂತ ಅಂತಾರೆ, ಇನ್ನು ಎಷ್ಟೊಂದು ಜನ ಅದು ಬಾಡಿ ಬಿತ್ತು ಅಂತಲೂ ಅಂತಾರೆ. ಅದು ಜನರ ಮೆಂಟಾಲಿಟಿ ಮೇಲೆ ಡಿಪೆಂಡ್ ಆ್ಯಂಡ್ ಜನರ ನಂಬಿಕೆ ಮೇಲೆ ಡಿಪೆಂಡು. ನಾವು ಅದ್ರ ಬಗ್ಗೆ ಏನೂ ಹೇಳೋದಕ್ಕೆ ಬರೋದಿಲ್ಲ. ಯಾಕೆಂತ ಅಂದರೆ ಜನ ಅದನ್ನು ಯಾವ ಥರ ಆ್ಯಕ್ಸೆಪ್ಟ್ ಮಾಡ್ಕೊತಾರೆ, ಅದನ್ನು ಯಾವ ಥರ ಒಪ್ಕೊತಾರೋ ಅವ್ರಿಗೆ ಬಿಟ್ಟಿದ್ದು. ನಾವದು ಬಾಡಿ ಬಿತ್ತು ಅಥವಾ ರಾಯರು ಹೂ ಪ್ರಸಾದ ಕೊಟ್ಟರು ಅಂತ ನಾವೇನೂ ಹೇಳೋದಕ್ಕಾಗಲ್ಲ. ಅದು ಯಾರ್ಯಾರು ಪೂಜೆ ಮಾಡಿರ್ತಾರಲ್ಲೋ ಅವರವರ ಒಂದು ಮನಸ್ಥಿತಿ ಮೇಲೆ ಡಿಪೆಂಡು. ನಾವು ಅದ್ರ ಬಗ್ಗೆ ಹೇಳೋದಕ್ಕೆ ಯಾರೂ ಅಲ್ಲ, ಎಸ್ಪೆಷಲಿ ನಾನು. ಯಾಕೆಂತ ಅಂದರೆ ನನಗೂ ಕೂಡ ಹೂ ಪ್ರಸಾದ ಆಗಿದೆ ಎಷ್ಟೊಂದು ಸತಿ. ನಾನು ಯಾವತ್ತೂ ಹಿಂಗೆ ಬಾಡಿ ಬಿದ್ದಿದೆ ಹೂವು ಅಂತ ನಾನು ಅಂದ್ಕೊಂಡಿಲ್ಲ. ಯಾಕೆಂತಂದರೆ ನನಗೆ ಪೂಜೆ ಮಾಡಿದ ತಕ್ಷಣದಲ್ಲೇ ಹೂವಾಗುವಂಥದ್ದು. ಆ್ಯಂಡ್ ನನಗೆ ಅದ್ರ ಬಗ್ಗೆ ಸಂಪೂರ್ಣ ನಂಬಿಕೆ ಇದೆ. ರಾಯರು ನಾನು ಮುಂಚೆ ನಾನು ಹೋದ ವೀಡಿಯೋದಲ್ಲೇ ತಿಳಿಸಿದ್ದೀನಿ, ರಾಯರಿಂದ ಅದು ಮಿಸ್ಸಾಗಿ ಅಥವಾ ಕೈ ತಪ್ಪಿ ಬಿತ್ತು ಅಂದ್ರೂ ಫೋಟೋಯಿಂದ ಹೂವು ನನಗದು ರಾಯರ ಸೂಚನೆಯೇ. ಅದು ಬೇರೆಯವ್ರು ಅದನ್ನು ಹೇಗೆ ಆ್ಯಕ್ಸೆಪ್ಟ್ ಮಾಡ್ತಾರೋ ಗೊತ್ತಿಲ್ಲ, ಬಟ್ ನಾನಂತೂ ಅಂದ್ಕೊಂಡಿದ್ದೀನಲ್ಲ, ನಾನು ರಾಯರನ್ನ ಅಷ್ಟು ಗಟ್ಟಿಯಾಗಿ ನಂಬಿದ್ದೀನಿ. ರಾಯರ ಫೋಟೋಯಿಂದ ಬಿದ್ದಿದ್ದ ಹೂವು ನನಗೆ ಹೂ ಪ್ರಸಾದನೇ, ಅಥವಾ ಬೀಳಲಿಲ್ಲ ಅಂತಂದರೆ ನನ್ನ ಪ್ರಾರ್ಥನೆಯನ್ನು ಕೇಳಿಸ್ಕೊಂಡಿದ್ದಾರೆ ಅಂತಲೇ ಅಂದ್ಕೊಂಡ್ಬಿಟ್ಟು ನಾನು ರಾಯರಿಗೆ ಸೇವೆ ಮಾಡುವಂಥದ್ದು. ನಾನು ಮತ್ತೆ ರಾಯರು ಸತ್ಯವಾಗ್ಲೂ ಹೇಳ್ತಿದ್ದೀನಿ, ರಾಯರು ಹೂವು ಪ್ರಸಾದ ಕೊಡ್ತಾರೆ ಅಂತ ನಾನು ಯಾವುದೇ ಕಾರಣಕ್ಕೂ ರಾಯರ ಪೂಜೆನ ಸ್ಟಾರ್ಟ್ ಮಾಡಲಿಲ್ಲ. ಆ್ಯಂಡ್ ನಾನು ರಾಯರ ಪೂಜೆ ಸ್ಟಾರ್ಟ್ ಮಾಡೋದಕ್ಕೆ ಕಾರಣ ಏನು, ಬಂದಂಥ ಸ್ಥಿತಿ ಏನು ಅನ್ನೋದನ್ನು ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ನಾನು ವೀಡಿಯೋನ ಹಾಕಿದ್ದೀನಿ. ನೀವು ಇನ್ ಕೇಸ್ ನೋಡಿಲ್ಲ ಅಂತಂದರೆ ನೋಡ್ಕೋಬೋದು. ನಾನು ಯಾವುದೇ ಕಾರಣಕ್ಕೂ ಹೇಳ್ತಿದ್ದೀನಲ್ಲ, ರಾಯರ ಹೂ ಪ್ರಸಾದ ನಾನು ಆ್ಯಕ್ಚುಲಿ ಪೂಜೆ ಮಾಡುವಾಗ ನನಗೆ ಗೊತ್ತೇ ಇರಲಿಲ್ಲ ರಾಯರ ಹೂ ಪ್ರಸಾದ ಕೊಡ್ತಾರೆ ಅಂತ. ಬಟ್ ನನಗೆ ಬರ್ತಾ ಬರ್ತಾ ಗೊತ್ತಾಗಿದ್ದಂದರೆ, ಹೂ ಎಷ್ಟೇ ಗಟ್ಟಿಯಾಗಿ ನಿಲ್ಲಿಸಿದ್ರೂ ಕೂಡ ಫೋಟೋಯಿಂದ ಬೀಳ್ತಿದೆ ಅಂದಾಗ ಮಾತ್ರ ನನಗೆ ಗೊತ್ತಾಗಿದ್ದು, ಓ ರಾಯರ ಹೂ ಪ್ರಸಾದ ಈ ಥರ ಇದೆ ಅನ್ನೋದು ನನಗೆ ಗೊತ್ತಾಗಿದ್ದು ಅಷ್ಟೇ. ಬಿಟ್ಟರೆ ನನಗೆ ಮುಂಚೆ ಎಲ್ಲ ಗೊತ್ತಾಗಿರಲಿಲ್ಲ. ಆ್ಯಂಡ್ ನನಗೆ ಹೇಳ್ತೀನಲ್ಲ, ಕರೆಕ್ಟ್ ಒಂದು ವರ್ಷದ ಹಿಂದೆ ರಾಘವೇಂದ್ರ ಸ್ವಾಮಿಗಳು ಅಂದರೆ ಯಾರು ಅಂತಲೂ ಗೊತ್ತಿರಲಿಲ್ಲ ನನಗೆ. ಎಲ್ಲ ರಾಯರು ಮಾಡಿಸ್ಕೊಂಡಿದ್ದು ಅಂತ ಅಂದರೆ ತಪ್ಪೇನಿಲ್ಲ. ಹಾಗಾಗಿ ಸೊ ನೆಕ್ಸ್ಟ್ ನನ್ನ ಚಾನಲಲ್ಲಿ ಅಂದರೆ ಲಾಸ್ಟ್ ವೀಡಿಯೋ ರಾಯರ ಹೂ ಪ್ರಸಾದ ನಿಜನ ಸುಳ್ಳು ಅಂತ ಒಂದು ವೀಡಿಯೋ ಮಾಡಿದಾಗ ಕೆಲವೊಬ್ಬರು ಕಮೆಂಟ್ ಹಾಕಿದ್ರು. ಅವ್ರ ಕಮೆಂಟಿಗೆ ನನ್ನ ಕೆಲವೊಂದು ಕ್ವಶನ್ಗಳು ಮತ್ತು ನನ್ನ ಕೆಲವೊಂದು ಒಪಿನಿಯನ್ಗಳು, ನನ್ನ ಒಂದು ಉತ್ತರಗಳನ್ನು ನಾನು ತಿಳಿಸ್ಕೊಡ್ತೀನಿ. ಸೊ ಕಮೆಂಟ್ ಹಾಕಿದ್ದೀರಾ, ಯಾವ ರೀತಿ ಹಾಕಿದ್ದೀರಾ ಅಂತ ಅಂದರೆ ನನಗೆ ನಿಜವಾಗ್ಲೂ ತುಂಬ ಬೇಜಾರಾಯಿತು. ಬಟ್ ನನಗೆ ಆನ್ಸರ್ ಮಾಡೋದಕ್ಕೆ ನಾನು ಇದು ಮೊದಲನೇದಾಗಿಯೇ ಹೇಳ್ತಿದ್ದೀನಿ, ಇದು ಸಂಪೂರ್ಣ ನನ್ನ ಒಪಿನಿಯನ್ ಆಗಿರುತ್ತೆ. ನಾನು ಯಾವ ಜನನ ಹತ್ರನೂ ಕೇಳಿಲ್ಲ ಅಥವಾ ಯಾರ ಬಗ್ಗೆ ಯಾರ ಒಂದು ಚಾನಲ್ ಆಗಲಿ ಪೇಜ್ ಆಗಲಿ ಫಾಲೋ ಮಾಡೋಂಥವನಲ್ಲ. ಸಂಪೂರ್ಣವಾಗಿ ಇಂಡಿಪೆಂಡೆಂಟ್ಲಿ ನನ್ನ ಒಪಿನಿಯನ್ನ ನಾನು ಶೇರ್ ಮಾಡ್ಕೊತಾ ಇದ್ದೀನಿ.
ಒಬ್ಬರು ಕೇಳಿದರೆ ಏನಂತ ಅಂದರೆ, ಕೇಳಿ 3 ನಿಮಿಷಕ್ಕೇನೆ ಹೂ ಬಿದ್ದುಬಿಡುತ್ತಾ ಅಂತ. ನಾನು ವಿಡಿಯೋ ಸ್ಟಾರ್ಟ್ ಮಾಡಿದಾಗಿಂದನೂ ಹೇಳ್ತಿದ್ದೀನಿ, ಅದು ಅವ್ರವ್ರ ಮೆಂಟಾಲಿಟಿ. ಅದು ಹೂ ಬೀಳುತ್ತೋ ಬಿಡುತ್ತೋ ಸೆಕೆಂಡ್ರಿ, ಬಟ್ ಅವರಿಗೆ ಅದು ಮಿಸ್ ಆಗಿ ಬಿದ್ದರೂ ಕೂಡ ಅವ್ರು ನಂಬಿದ್ದಾರೆ ಅಂದಮೇಲೆ ರಾಯರು ಅದನ್ನು ನಡ್ಸ್ಕೊಂಡು ಹೋಗುವಂಥದ್ದು, ನಾವು ಅದ್ರ ಬಗ್ಗೆ ಮಾತಾಡುವಂಥದ್ದು ಏನೂ ಇಲ್ಲ. ಬಟ್ ಈ ಒಂದು ವಿಷಯದಲ್ಲಿ ಎಷ್ಟೊಂದು ಜನ ಅಪಪ್ರಚಾರ ಮಾಡ್ತಿದ್ದಾರೆ. ಆ ಅಪಪ್ರಚಾರ ಮಾಡೋದು ತಪ್ಪು ಅಂತ ನಾನು ಹೇಳ್ತೀನಿ. ಯಾಕೆಂತಂದರೆ ಬಿಟ್ಬಿಡಿ ಅಲ್ಲ, ರಾಯರ ಸೇವೆ ಅವ್ರ ಪಾಡಿಗೆ ಅವ್ರು ಮಾಡ್ಕೊಳ್ಳಿ. ಇನ್ ಕೇಸ್ ಯಾರಾದರೂ ಪೂಜೆ ಮಾಡಬೇಕಾದ್ರೆ ತಪ್ಪು ಮಾಡಿದರೆ ಅದು ರಾಯರ ಕಾಲಿಗೆ ಇರುತ್ತೆ, ಸರಿ ಮಾಡಿದರೂ ರಾಯರ ಪಾದಕ್ಕೆ ಇರುತ್ತೆ. ಹಂಗಿದ್ಮೇಲೆ ನಾವು ಅದ್ರ ಬಗ್ಗೆ ಮಾತಾಡೋದಕ್ಕೆ ಯಾರು ಅಂತ. ಅವ್ರು ಮಾಡೋ ಜನಗಳಾಯಿತು, ರಾಯರಾಯಿತು, ಅವ್ರ ಬಗ್ಗೆ ಅವ್ರವ್ರು ಮಾಡ್ಕೊತ ನಡ್ಸ್ಕೊತ ಹೋಗ್ತಾರೆ. ನಾವು ಅದ್ರ ಬಗ್ಗೆ ಕೇಳೋದಕ್ಕೆ ಯಾರು? ಸುಮ್ಮನೆ ನಾವು ನಮ್ಮ ಪಾಡಿಗೆ ನಾವು ಇದ್ಬಿಟ್ರೆ ಮುಗೀತಲ್ಲ, ಅದರಲ್ಲೇನೂ ಇನ್ನೊಂದು ಮಾತೇ ಇರೋದಿಲ್ಲ. ಹಾಗಾಗಿ ನಾನು ಇಷ್ಟು ಹೇಳೋದು, ನೀವು ಅವ್ರು ಇಷ್ಟು ದೊಡ್ಡ ಫೋಟೋ ಹಿಡ್ಕೊತಾರೆ, ಅಷ್ಟೊಂದು ಹೂವು ಹಾಕಿ ಪೂಜೆ ಮಾಡ್ತಾರೆ, ಆವಾಗ ಅವು ಹೂ ಬಿದ್ದೇ ಬೀಳ್ತವೆ. ಆ ರೀತಿ ಎಲ್ಲ ಮಾತಾಡೋ ಬದಲು ನೀವು ಕೂಡ ರಾಯರ ಪೂಜೆ ಮಾಡಿ, ಒಳ್ಳೇದಾಗುತ್ತೆ. ಬಟ್ ಬೇರೆಯವ್ರ ಪೂಜೆ ಮಾಡೋದ್ರ ಬಗ್ಗೆ ಏನೂ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಯಾಕೆಂತಂದರೆ ರಾಯರು ಅವ್ರಿಗೆ ಕೊಟ್ಟಿದ್ದಾರೆ ಅಂದಮೇಲೆ ಅವ್ರು ಮಾಡ್ತಾರೆ. ಸುಮ್ಮನೆ ಯಾರೂ ಮಾಡೋದಕ್ಕೆ ಹೋಗಲ್ಲ ಆ್ಯಂಡ್ ಯಾರಿಗೂ ಜಾಸ್ತಿನೂ ಇಲ್ಲ. ಹಾಗಾಗಿ ಅವರು ರಾಯರ ದೊಡ್ಡ ಫೋಟೋ ತೊಗೊಂಬಂದು ಅಷ್ಟೊಂದು ಮಾರು ಹಾಕ್ಕೊಂಡು ಅಷ್ಟೊಂದು ಹೂವೆಲ್ಲ ಇಟ್ಕೊಂಡು ಮಾಡ್ತಾರೆ ಅಂದಮೇಲೆ ಅವ್ರಿಗೆ ರಾಯರು ಶಕ್ತಿ ಕೊಟ್ಟಿದ್ದಾರೆ, ಮಾಡ್ಕೊಳ್ಳಿ, ಯಾರಿಲ್ಲ ಅಂತಾರೆ. ಅವ್ರ ಮೆಂಟ್ಯಾಲಿಟಿ, ಅವ್ರು ಸಂಪೂರ್ಣವಾಗಿ ಅವ್ರ ಮನಸ್ಥಿತಿಗಳು ಅವ್ರು ಮಾಡ್ಕೊತಾರೆ. ನಾವು ಅದ್ರ ಬಗ್ಗೆ ಕಮೆಂಟ್ ಮಾಡೋದಕ್ಕೆ ನಮಗೆ ಯಾವುದೇ ಹಕ್ಕಿಲ್ಲ. ಆ್ಯಂಡ್ ರಾಯರು ಕೂಡ ಇದನ್ನು ಒಪ್ಪೋದಿಲ್ಲ ಮನಸಾರೆ. ಮತ್ತು ಹೂವು ಹಾಗೂ ಬೀಳುತ್ತೆ ಹಿಂಗೂ ಬೀಳುತ್ತೆ, ಮಿಸ್ ಆಗಿ ಬಿದ್ದರೆ ಅದನ್ನು ಹೂ ಪ್ರಸಾದ ಅಂತ ಹೆಂಗೆ ಕರಿತೀರ ಅಂದಿದ್ರೆ, ನಾನು ಅದೇ ಹೇಳ್ತಿರೋದು, ಜನರ ಮನಸ್ಥಿತಿ ಮೇಲೆ ಡಿಪೆಂಡ್. ಅದು ಮಿಸ್ ಆಗಿ ಬೀಳುತ್ತೋ ಅಥವಾ ರಾಯರು ಬೇಕಂತಾನೆ ಕೊಡ್ತಾರೋ ಅದು ಜನರ ಮನಸ್ಥಿತಿ ಮೇಲೆ ಡಿಪೆಂಡು. ಅವ್ರು ಯಾವ ರೀತಿ ಅರ್ಥ ಮಾಡ್ಕೊತಾರೋ ಅದು ಅವ್ರಿಗೆ ಬಿಟ್ಟಿದ್ದು. ನಾವು ಅದ್ರ ಬಗ್ಗೆ ಹೇಳೋದಕ್ಕೆ ಕೇಳೋದಕ್ಕೆ ಯಾರೂ ಅಲ್ಲ. ನಾನು ನನ್ನ ಲಾಸ್ಟ್ ವೀಡಿಯೋದಲ್ಲೇ ಆಲ್ರೆಡಿ ತಿಳಿಸಿದ್ದೆ, ರಾಯರ ಫೋಟೋ ಇಡಬೇಕು ಅಂತ ಅಂದರೆ ಪ್ರಾಣ ಪ್ರತಿಷ್ಠಾಪನೆ ಅಗತ್ಯನೇ ಇಲ್ಲ. ನಿಮಗೆ ರಾಯರ ಮೇಲೆ ದೃಢವಾದ ನಂಬಿಕೆ, ಗಟ್ಟಿಯಾಗಿ ನಂಬಿಕೆ, ರಾಯರು ನಮ್ಮ ಮನೆಗೆ ಬಂದು ನೆಲೆಸೇ ನೆಲೆಸ್ತಾರೆ ಅನ್ನೋ ನಂಬಿಕೆ ಇತ್ತಂದರೆ ಯಾವ ಪ್ರತಿಷ್ಠಾಪನೆ, ಈವನ್ ನೀವು ದೇವಸ್ಥಾನಕ್ಕೆ ಕೊಂಡೋದು ಪೂಜೆ ಮಾಡಿಸ್ಕೊಂಬರೋ ಅವಶ್ಯಕತೆಯೂ ಇಲ್ಲ. ಸುಮ್ಮನೆ ಡೈರೆಕ್ಟಾಗಿ ತೊಗೊಂಬಂದು ಪೂಜೆ ಮಾಡ್ಕೊಂಡು ಹೋದ್ರೂ ಒಳ್ಳೆಯದೇ ಆಗುತ್ತೆ. ನಮಗೇನು ರಾಯರ ಮೇಲೆ ದೃಢವಾದ ನಂಬಿಕೆ ಇರಬೇಕು ಅಷ್ಟೇ. ಮತ್ತು ಕೇಳಿದ್ದೀರಾ, ಮನೇಲಿ ಮಡಿ ಮೈಲಿಗೆ ಸಾಮಾನ್ಯವಾಗಿದ್ದೇ ಇರುತ್ತೆ, ಹಾಗಿದ್ದಾಗ ಹೂ ಪ್ರಸಾದ ಕೆಲವೊಂದು ನೀತಿ ನಿಯಮಗಳೆಲ್ಲ ಇದ್ದೇ ಇರುತ್ತಲ್ಲ ಅಂತ. ಇದ್ರ ಬಗ್ಗೆ ನಾನೇನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ರಾಯರು ನಮ್ಮಲ್ಲಿರುವಂಥ ಶುದ್ಧ ಭಕ್ತಿನ ನೋಡ್ತಾರೆ ಬಿಟ್ಟರೆ ನಾವು ಮಡಿ ಮೈಲಿಗೆ ಮಾಡ್ತೀವೋ ಇಲ್ಲೋ ಅಂತ ಯಾವತ್ತಿಗೂ ನೋಡೋದಿಲ್ಲ. ಆಫ್ಟರ್ ಅದು ಮೋಸ್ಟ್ ಆಫ್ the Brahmins ಜನಗಳೆಲ್ಲ ಮಡಿ ಮೈಲಿಗೆನ ಫಾಲೋ ಮಾಡ್ತಾರೆ. ಬಟ್ ಯಾರ್ಯಾರ ಕೈಯಲ್ಲಿ ಮಾಡೋಕ್ಕಾಗಲ್ವಲ್ಲೋ ರಾಯರು ಅವ್ರ ಪೂಜೆನೂ ಕೂಡ ಒಪ್ಪೇ ಒಪ್ತಾರೆ. ನಾವು ಮಾಡೋಂಥ ಭಕ್ತಿ, ನಾವು ಮಾಡೋಂಥ ಸೇವೆನ ಮಾತ್ರ ರಾಯರು ಒಪ್ಪುವಂಥದ್ದು. ನಾವು ಮಾಡೋಂಥ ಮಡಿ ಮೈಲಿಗೆ ಎಲ್ಲ ಸೆಕೆಂಡ್ರಿ, ಬಟ್ ನಾವು ರಾಯರಿಗೆ ಎಷ್ಟು ಭಕ್ತಿ ತೋರಿಸಿ ರಾಯರಿಗೆ ಎಷ್ಟು ಮೈ ಬಗ್ಸಿ ಸೇವೆ ಮಾಡ್ತೀವಲ್ಲ ಅದನ್ನು ರಾಯರು ಲೆಕ್ಕಾಚಾರ ಹಾಕ್ತಾರೆ ಹೊರತಾಗಿ ನಾವು ಸುಮ್ಮನೆ ಕೂತ್ಕೊಂಡು ಮಾತಾಡಿದ್ವಿ ಅಥವಾ ರಾಯರ ಬಗ್ಗೆ ಮಡಿ ಮೈಲಿಗೆ ಅಂತ ಮಾಡಿದರೆ ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ನೀವು ನೋಡಿ, ಸುಮ್ಮನೆ ನೀವು ರಾಯರ ನಾನು ಹೇಳ್ತೀನಲ್ಲ, ನಾನು ಎಸ್ಪೆಷಲಿ ನಾನೇ ಪ್ರತಿ ಗುರುವಾರ ಪೂಜೆ ಮಾಡಬೇಕಾದ್ರೆ ನನ್ನ ಮಡಿ ಮೈಲಿಗೆ ಆ ರೀತಿ ರಾಯರಿಗೆ ಮಡಿ ಅನ್ನೋದು ಮುಖ್ಯ, ನಾನು ಒಪ್ಕೊಳ್ತೀನಿ. ಬಟ್ ಎಲ್ಲರ ಕೈಲೂ ಮಾಡೋದಕ್ಕಾಗಬೇಕಲ್ಲ. ರಾಯರು ಕೂಡ ಅಷ್ಟು ಕ್ರೂರರಲ್ಲ, ಅಷ್ಟು ಕಟಕರಲ್ಲ. ನಮ್ಮಲ್ಲಿ ಮಡಿ ಮೈಲಿಗೆ ಕಂಪಲ್ಸರಿ ಬೇಕೇ ಬೇಕು ಅಂತ ಮಾಡ್ಕೊಳ್ಳೋದಕ್ಕೆ. ನಮ್ಮಲ್ಲಿ ಒಂದು ಶುದ್ಧ ಭಕ್ತಿ ಅಥವಾ ರಾಯರ ಮೇಲೆ ನಂಬಿಕೆ ಇತ್ತಾ, ಅದನ್ನೇ ಸಾಕು ರಾಯರಿಗೆ. ನಾವು ನಮ್ಮ ಕೈಯಲ್ಲಿ ಆಗೋಷ್ಟು ನಾವು ರಾಯರಿಗೆ ಮಾಡಬೇಕು ಅಂತಾರಲ್ಲ, ಆ ರೀತಿ ನಮ್ಮ ಕೈಯಲ್ಲಿ ಆಗೋಷ್ಟು ಮಾಡಿದರೆ ಏನೂ ಪ್ರಾಬ್ಲಮ್ ಇಲ್ಲ. ಮತ್ತು ಮತ್ತೆ ಫರ್ದರ್ ಕಮೆಂಟ್ ಮಾಡಿದ್ದೀರಾ ಏನಂತ ಅಂದರೆ, ರಾಯರ ಬಳಿ ಹೂ ಪ್ರಸಾದ ಕೇಳ್ತಾರೆ ಯಾವ ಥರ ಅಂದರೆ, ಅವ್ರ ಹೊರ ಏನು ನಾಯಿ ಕಳೆದೋಯ್ತು ಅಥವಾ ಬೇರೆ ಏನೇನೋ ಕಳೆದೋಯ್ತು ಅದ್ರ ಬಗ್ಗೆ ಎಲ್ಲ ಕೇಳಿದರು. ರಾಯರದ್ರಿಂದ ಫೋಟೋಯಿಂದ ಹೂವಾಗುತ್ತೆ, ಅದೆಲ್ಲ ವಾಪಸ್ ಸಿಗ್ತಾ ಬಿಡ್ತಾ ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ಮಾಹಿತಿನ ತೊಗೊಂಡು ನಾವೇನು ಮಾಡಬೇಕಾಗಿದೆ? ನಮ್ಮಲ್ಲಿ ರಾಯರ ಬಗ್ಗೆ ದೃಢವಾದ ನಂಬಿಕೆ ಇತ್ತು ಅಂದರೆ ಅವರು ಮಾಡ್ಕೊಂಡಿದ್ದು ಮಾಡ್ಕೊಳ್ಳಿ ಅಂತ ಬಿಟ್ಟುಬಿಟ್ಟು ನಮಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಮಾಡಿಕೊಂಡು ನಮಗೇನು ನಂಬಿಕೆ ಇದೆಯೋ ನಾವು ಅದನ್ನು ಫಾಲೋ ಮಾಡ್ಕೊಂಡು ಹೋದರೆ ಉತ್ತಮ. ನಾವು ಅವರೊಂದು ವಿಷಯದಲ್ಲಿ ಇಂಟರ್ಫಿಯರ್ ಆಗೋದ್ಕಿಂತ ಅಥವಾ ನಾವು ಬೇರೆಯವ್ರ ವಿಷಯದಲ್ಲಿ ಇಂಟರ್ಫಿಯರ್ ಆಗೋಕ್ಕಿಂತ ನಾವಾಯಿತು ನಮ್ಮ ರಾಯರ ಸೇವೆ ಆಯಿತು ಅಂತ ಮಾಡ್ಕೊಂಡಿದ್ಬಿಟ್ರೆ ಖಂಡಿತ ಅದು ಒಳ್ಳೆಯದು. ಆ್ಯಂಡ್ ನನ್ನ ಒಪಿನಿಯನ್ ಕೂಡ ಇದೆ. ಯಾಕೆ ಅಂತ ಅಂದರೆ ನಾವು ಸುಮ್ಮನೆ ಅವರು, ನಾನು ಅದೇ ಹೇಳೋದು, ಈ ಒಂದು ಮ್ಯಾಟರ್ಗಳೆಲ್ಲ ಎಲ್ಲಿಂದ ಬರುತ್ತೆ ಅಂತ ಅಂದರೆ, ನೀವು ಬೇರೆಯವ್ರ ಹತ್ರ ಹೂ ಪ್ರಸಾದ ಕೇಳಿ ಅಂತ ಹೇಳ್ತೀರ ನೋಡಿ, ಅಲ್ಲಿಂದ ಬರುತ್ತೆ. ನಿಮಗೆ ಏನೇ ಒಂದು ವಸ್ತು ಕಳುವಾಗಿರೋ ಅಥವಾ ಏನೇ ಒಂದು ಬೇಕಿದ್ರೂ ನೀವು ನಿಮ್ಮ ಮನೆಯಲ್ಲಿ ರಾಯರ ಫೋಟೋ ತೊಗೊಂಬಂದು ಪೂಜೆ ಮಾಡುವಂಥದ್ದು. ಬೇರೆಯವ್ರಿಗೆ ಯಾವುದೇ ಕಾರಣಕ್ಕೂ ಹೊರೆ ಆಗಬೇಡಿ. ನೀವು ರಾಯರ, ನೀವಾಯಿತು, ರಾಯರ ಸೇವೆ ಆಯಿತು, ರಾಯರಾಯಿತು, ಅಷ್ಟರಲ್ಲೇ ಇಟ್ಕೊಳ್ಳಿ. ಯಾರಿಗೂ ಹೂ ಪ್ರಸಾದ ಕೇಳಿ ಅಂತ ಇನ್ಮೇಲೆ ಹೇಳೋದಕ್ಕೆ ಹೋಗಬೇಡಿ. ಆಯಿತು, ವಿಷಯಕ್ಕೆ ಬರೋಣ. ಏನಂತ ಅಂದರೆ, ಅದು ಕಳೆದೋಯ್ತು, ಇದು ಕಳೆದೋಯ್ತು, ವಾಪಸ್ ಸಿಕ್ತೋ ಇಲ್ಲೋ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅಂತ ಹೇಳಿದ್ರಿ. ಅದು ಅವ್ರಿಗೆ ಬಿಟ್ಟಿದ್ದು, ಅವ್ರಿಗೆ ಸಿಕ್ತೋ ಬಿಡ್ತೋ ಅದೆಲ್ಲ ಕಂಪ್ಲೀಟ್ಲಿ ಸೆಕೆಂಡ್ರಿ. ನಾವು ಅದ್ರ ಬಗ್ಗೆ ಮಾತಾಡೋದಕ್ಕೆ ಯಾರೂ ಅಲ್ಲ. ಆ್ಯಂಡ್ ರಾಯರು ಅಂದರೆ ನಮಗೊಂದು ನಂಬಿಕೆ ಅಂತ ಗೊತ್ತಲ್ಲ, ಅಷ್ಟು ಗೊತ್ತಿದ್ದರೆ ಸಾಕು ಅಷ್ಟೇ. ಹಾಗೆ ಕಮೆಂಟ್ ಹಾಕಿದರೆ, ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆದರೆ ಯಾರು ಸುಮ್ಮನಿರ್ತಾರೆ ಹೇಳಿ ಅಂತ. ಇದು ಯಾವ ಧಾರ್ಮಿಕ ಭಾವನೆಗಳಿಗೂ ಧಕ್ಕೆ ಅಲ್ಲ, ಬದಲಾಗಿ ಅವ್ರವ್ರ ನಂಬಿಕೆ ಅವ್ರವ್ರ ಸೇವೆನ ಮಾಡ್ಕೊಳ್ಳೋವಂಥದ್ರಲ್ಲಿ ತಪ್ಪೇನಿಲ್ಲ. ಆ್ಯಂಡ್ ನಾವು ಅದನ್ನು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಅಂತಲೂ ಹೇಳೋದಕ್ಕೆ ಬರೋದಿಲ್ಲ. ಅವ್ರವ್ರ ನಂಬಿಕೆ ಅವ್ರವ್ರು ಮಾಡ್ಕೊತಾರೆ ಅಷ್ಟು. ನಾವು ಅದ್ರ ಬಗ್ಗೆ ಕ್ವಶನ್ ಮಾಡೋದಕ್ಕೆ ಯಾರೂ ಅಲ್ವೇ ಅಲ್ಲ. ಅವರು ಹೂವಿಟ್ಟು 3 ನಿಮಿಷಕ್ಕೆ ಬೀಳುತ್ತೋ, 2 ನಿಮಿಷಕ್ಕೆ ಬೀಳುತ್ತೋ ಅಥವಾ ಇಟ್ಟಿದ ತಕ್ಷಣವೇ ಬೀಳುತ್ತೋ ಅದನ್ನು ತೊಗೊಂಡು ನಾವೇನೂ ಮಾಡಬೇಕಿಲ್ಲ. ಯಾಕೆಂತಂದರೆ ರಾಯರಂದರೆ ಯಾರು ಅಂತ ನಮಗೆ ಚೆನ್ನಾಗಿ ಗೊತ್ತಿದೆ ಅಂದಮೇಲೆ ಬೇರೆಯವ್ರು ಮಾಡೋವಂಥದ್ರ ಬಗ್ಗೆ, ಬೇರೆಯವ್ರು ಮಾಡೋದನ್ನು ನಾವು ಬೇರೆಯವ್ರು ಮಾಡೋದ್ರಲ್ಲಿ ತಪ್ಪು ನೋಟಿಸ್ ಮಾಡೋದಕ್ಕಿಂತ ನಮ್ಮಲ್ಲೇ ನಾವು ಬದಲಾವಣೆ ತಂದ್ಕೊಂಡ್ರೆ ಉತ್ತಮ. ಮತ್ತು ಲಾಸ್ಟಾಗಿ ಕೇಳಿದ್ದೀರಾ, ರಾಯರು ತಮ್ಮ ವಾಜಮಯ ಪ್ರಪಂಚದಲ್ಲಿ ಬರೆದಂತಹ ಗ್ರಂಥಗಳು ಯಾವ್ಯಾವು ಮತ್ತು ಅವು ಯಾವ್ಯಾವ ವಿಚಾರಗಳನ್ನು ಹೇಳ್ತವೆ ಅಂತ ನನಗೆ ಕೇಳಿದರೆ ಎಸ್ಪೆಷಲಿ ನನ್ನ ಪ್ರಶ್ನೆ ಏನು ಅಂತಂದರೆ, ಈ ಒಂದು ಕ್ವಶನ್ನಿಗೆ ರಾಯರು ವಾಜಮಯ ಪ್ರಪಂಚದಲ್ಲಿ ಬರೆದಂತಹ ಗ್ರಂಥಗಳು ರಾಯರು ಏನಾದರೂ ಕೇಳ್ತಾರ ಅದನ್ನು, ಅಥವಾ ರಾಯರ ಸೇವೆಯಲ್ಲಿ ಅದ್ರದ್ದೇನು, ರಾಯರ ಸೇವೆ ಮಾಡಬೇಕು ಅಂತಂದರೆ ಅದೆಲ್ಲ ಗೊತ್ತಿರಲೇಬೇಕಾ?
ಹಾಗಿದ್ರೆ ನಂದೊಂದು ಪ್ರಶ್ನೆ, ಇವತ್ತಿನ ಜನ ಇತ್ತೀಚಿನ ದಿನಗಳಲ್ಲಿ ಅಥವಾ ಇವತ್ತುವರೆಗೂ ರಾಯರಿಗೆ ಕೋಟ್ಯಾಂತರ ಜನ ಭಕ್ತಾದಿಗಳು ರಾಯರ ಮುಂದೆ ನಿಂತ್ಕೊಂಡು ಬೇಡ್ಕೊತ ರಾಯರ ಫೋಟೋ ಮುಂದೆ ಪೂಜೆ ಮಾಡ್ಕೊತಾ ಇದ್ದಾರೆ. ಅವರೆಲ್ರಿಗೂ ರಾಯರ ಒಂದು ವಾಜಮಯ ಪ್ರಪಂಚದಲ್ಲಿ ರಚಿಸಿದಂತಹ ಗ್ರಂಥಗಳ ಬಗ್ಗೆ ಏನಾದರೂ ಐಡಿಯಾ ಇರುತ್ತಾ? ಏನು ಕ್ವಶನ್ ಅಂತ ಕೇಳ್ತಾರೆ ನನಗೆ ಅರ್ಥ ಆಗ್ತಿಲ್ಲ. ಆ್ಯಂಡ್ ರಾಯರು ಇದನ್ನು ಫಸ್ಟ್ ಆಫ್ ಆಲ್ ಕೇಳ್ತಾರೆ ಅವ್ರ ಪೂಜೆಯಲ್ಲಿ ಅಂತ ನನಗೆ ಅರ್ಥ ಆಗ್ತಿಲ್ಲ. ಸುಮ್ಮ ಸುಮ್ಮನೆ ಯಾಕೆ ಗೊತ್ತಿಲ್ಲದೆ ಇರೋದಂತ ನಮಗೆ ಗೊತ್ತದು ಯೂಶ್ವಲಿ ಯಾರಿಗೂ ಇದ್ರ ಬಗ್ಗೆ ಗೊತ್ತಿರಲ್ಲ ಅಂತ. ಸೊ that ನೀವು ಬೇರೆಯವ್ರಿಗೆ ಹೇಳ್ಕೊಡ್ಬೋದಲ್ಲ, ರಾಯರು ವಾಜಮಯ ಪ್ರಪಂಚದಲ್ಲಿ ಈ ಥರ ಬುಕ್ಗಳನ್ನು ಬರೆದಿದ್ದಾರೆ, ಮಾಹಿತಿಗಾಗಿ ಎಲ್ಲ ರಾಯರ ಭಕ್ತರು ಕೂಡ ಇದನ್ನು ತಿಳ್ಕೊಳ್ಳಿ ಅಂತ ನೀವು ಹೇಳ್ಬೋದಲ್ಲ. ಬದಲಾಗಿ ಇರೋ ಬರೋರಿಗೆಲ್ಲ ಅಂತ ಕ್ವಶನ್ ಕೇಳೋಂಥ ಅವಶ್ಯಕತೆ ಏನಿದೆ? ಒಬ್ರಿಬ್ಬರಿಗೆ ಸಹಾಯಕ ಆಗ್ಬೋದು ಅದು, ರಾಯರು ಈ ಥರ ಎಲ್ಲ ಪುಸ್ತಕಗಳು ಬರ್ದಿದ್ದಾರಾ ಅಂತ. ನನಗೆ ನನ್ನ ಒಂದು ಒಪಿನಿಯನ್ ಪ್ರಕಾರ ರಾಯರು ತಮ್ಮ ವಾಜಮಯ ಪ್ರಪಂಚದಲ್ಲಿ ಬರೆದಂತಹ ಗ್ರಂಥಗಳ ಬಗ್ಗೆ ಮಾಹಿತಿನ ತಿಳ್ಕೊಬೇಕು, ಒಪ್ಕೊತೀನಿ. ಬಟ್ ಆದರೆ ರಾಯರು ತಮ್ಮ ಪೂಜೆ ಮಾಡೋರೆಲ್ಲರೂ ಇದನ್ನು ತಿಳ್ಕೊಂಡಿರಲೇಬೇಕು ಅಂತ ಎಲ್ಲೂ ಹೇಳಿಲ್ಲ. ಆ್ಯಂಡ್ ರಾಯರ ಹೂ ಪ್ರಸಾದದ ಬಗ್ಗೆ ಇಷ್ಟು ಒತ್ತಿ ಹೇಳೋದಕ್ಕಿಂತ ರಾಯರು ಕೆಲವೊಂದು ಸತಿ ಕನಸಿನಲ್ಲೂ ಬರ್ತಾರೆ. ರಾಯರು ಕನಸಿನಲ್ಲಿ ಬರೋದನ್ನು ನಿಜ ಅಂತ ಹೇಗೆ ಹೇಳ್ಬೋದು? ಅಥವಾ ರಾಯರು ಕನಸಿನಲ್ಲಿ ಬಂದು ನನಗೆ ಸೂಚನೆ ಕೊಟ್ಟರು ಅಂತ ಹೇಳ್ತಾರೆ. ಆ ಮಾತನ್ನು ನಾವು ಹೇಗೆ ನಿಜ ಅಂತ ಒಪ್ಪಬೋದು? ರಾಯರು ಯಾವ ಒಂದು ಗ್ರಂಥದಲ್ಲಿ ಇದನ್ನು ಬರೆದಿದ್ದಾರೆ ಅನ್ನೋದು ನನ್ನ ಒಂದು ಪ್ರಶ್ನೆ. ಹಾಗೆ ಇವತ್ತಿನ ದಿನಗಳಲ್ಲಿ ರಾಯರ ನಾಮಲೇಖನ ಕೂಡ ನಾನು ಕೂಡ ಮಾಡ್ತಿರೋವಂಥದ್ದು, ಇವೆಲ್ಲ ನನ್ನ ನಂಬಿಕೆ, ಬಟ್ ನನ್ನ ಕ್ವಶನ್ಗಳು ಕೂಡ ಇದು. ಯಾರು ಕಮೆಂಟ್ ಮಾಡಿದಿರಲ್ಲ ಅವರಿಗೆ, ರಾಯರ ಹೆಸರಲ್ಲಿ ಇವತ್ತು ಎಷ್ಟೊಂದು ಜನ ಬುಕ್ ಗಟ್ಟಲೆ ರಾಯರ ನಾಮಲೇಖನನ ಮಾಡ್ತಿದ್ದಾರೆ. ರಾಯರ ನಾಮಲೇಖನ ಮಾಡಿದವ್ರಿಗೆಲ್ಲರಿಗೂ ಒಳ್ಳೇದಾಗಿದೆ ಅಂತ ಏನು ಗ್ಯಾರಂಟಿ? ಅದೆಲ್ಲ ಒಬ್ಬೊಬ್ರಿಗೆ ಇರೋಂಥ ನಂಬಿಕೆ, ಒಪ್ಕೊತೀನಿ. ನಾನು ಕೂಡ ನಾಮಲೇಖನ ಬರೀತಿರೋ ಅಂಥವನೇ. ಬಟ್ ಯಾರು ಕಮೆಂಟ್ ಹಾಕಿದ್ರಲ್ಲ ಅವ್ರಿಗೆ ಎಸ್ಪೆಷಲಿ ನಾನು ಕೇಳ್ತಿರೋಂಥದ್ದು, ರಾಯರು ಬುಕ್ಕುಗಟ್ಟಲೆ ನನ್ನ ಹೆಸರನ್ನ ಬರೆದು ನಾಮಲೇಖನ ಅಂತ ಮಾಡಿ ಅಂತ ಯಾವ ಗ್ರಂಥದಲ್ಲಿ ಬರೆದಿದ್ದಾರೆ? ಬರೆದಿಲ್ವಲ್ಲ. ಅದು ಅವ್ರವ್ರ ನಂಬಿಕೆ, ಅವ್ರವ್ರು ಮಾಡ್ಕೊತಾರೆ, ಅವ್ರವ್ರು ಬಿಟ್ಕೊತಾರೆ. ಅದ್ರಲ್ಲಿ ಕೇಳೋವಂಥದ್ದು ಕೇಳೋದಕ್ಕೆ ನಾವು ಯಾರು ಅಂತ ನನಗೆ ಸ್ವಲ್ಪ ಸ್ಪಷ್ಟನೆ ನೀಡಬೇಕು ಯಾರು ಕಮೆಂಟ್ ಹಾಕಿದ್ದೀರಲ್ಲೋ. ಹಾಗೆಯೇ ವಾಜಮಯ ಪ್ರಪಂಚದ ಪುಸ್ತಕಗಳ ಬಗ್ಗೆ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಆ್ಯಂಡ್ ನಾನು ಓಪನ್ ಆಗಿಯೇ ಹೇಳ್ಕೊತಿದ್ದೀನಿ, ರಾಯರು ಬರೆದಿರೋಂಥ ಪರಿಮಳ ಗ್ರಂಥದ ಬಗ್ಗೆ ನನಗೆ ತುಂಬ ರೀಸೆಂಟಾಗಿಯೇ ಗೊತ್ತಾಗಿದ್ದು. ನನಗೆ ರಾಯರು ಪರಿಮಳ ಗ್ರಂಥ ಕೂಡ ಬರೆದಿದ್ದಾರೆ ಅಂತ ಗೊತ್ತಿರಲಿಲ್ಲ. ಯಾಕೆಂದರೆ ನಾನು ರೀಸೆಂಟಾಗಿ ರಾಯರ ಪೂಜೆ ಸ್ಟಾರ್ಟ್ ಮಾಡಿದ್ದು, ನನಗೆ ಇದ್ರ ಬಗ್ಗೆ ಎಲ್ಲ ಐಡಿಯಾ ಇಲ್ಲ. ಬಟ್ ಇದಕ್ಕೆ ಮತ್ತೆ ಕಮೆಂಟ್ ಹಾಕಿದರೆ ಏನಂತ ಅಂದರೆ, ರಾಯರ ಬಗ್ಗೆ ಏನೂ ಗೊತ್ತಿಲ್ಲದಲ್ಲೇ ರಾಯರ ಬಗ್ಗೆ ಬೋಧನೆ ಮಾಡ್ತೀರಾ ನಿಮ್ಮ ಚಾನಲಲ್ಲಿ ಅಂತ. ಫಸ್ಟ್ ಆಫ್ ಆಲ್ ನಾನು ರಾಯರ ಬಗ್ಗೆ ಬೋಧನೆ ಮಾಡೋಷ್ಟು ದೊಡ್ಡವನಂತೂ ಅಲ್ವೇ ಅಲ್ಲ. ರಾಯರ ಬಗ್ಗೆ ಬೋಧನೆ ಮಾಡ್ಕೊತ ಹೋದರೆ ತುಂಬಾ ಮಹಿಮೆಗಳಿದ್ದಾವೆ. ಅವ್ರ ಬಗ್ಗೆ ನಾನು ನನ್ನ ಚಾನಲಲ್ಲಿ ಯಾವಾಗಲೂ ರಾಯರ ಪೂಜೆ ಯಾವ ರೀತಿ ಮಾಡಬೇಕು, ನಾನು ಯಾವ ರೀತಿ ಮಾಡ್ತೀನಿ, ನನಗೆ ರಾಯರ ಸೇವೆಯಿಂದ ಆದ ಅನುಭವಗಳಷ್ಟೇ ನಾನು ತಿಳಿಸ್ಕೊಟ್ಟಿರೋದು. ಬಿಟ್ಟರೆ ರಾಯರ ಪೂಜೆ ಬಗ್ಗೆ ಅಥವಾ ರಾಯರ ಮಹಿಮೆಗಳ ಬಗ್ಗೆ ಬೋಧನೆ ಮಾಡಿಲ್ಲ ನಾನು ಇಲ್ಲಿವರೆಗೂ. ಆ್ಯಂಡ್ ನಾನೇನು ಅಷ್ಟು ದೊಡ್ಡ ವಿದ್ವಾಂಸ ಅಲ್ಲ, ಬ್ರಾಹ್ಮಣ ಅಲ್ಲ, ನನಗೆ ರಾಯರ ಬೋಧನೆ ಬರೋದಕ್ಕೆ. ನನಗೆ ಗೊತ್ತಿರೋಷ್ಟರಲ್ಲಿ ನಾನು ಜನರಿಗೆ ಹೇಳ್ಕೊಟ್ಟಿದ್ದೀನಿ. ನನ್ನ ನೋಡಿಬಿಟ್ಟು ಇನ್ನೂ 4 ಜನ ಕಲ್ತಿದ್ದಾರೆ. ನನಗೆ ಅದ್ರ ಬಗ್ಗೆ ಹೆಮ್ಮೆ ಇದೆ, ನನಗೆ ಅದ್ರಲ್ಲಿ ಸಂತೃಪ್ತಿ ಇದೆ ಅಷ್ಟೆ. ಹಾಗೆಯೇ ಒಬ್ಬರು ಕಮೆಂಟ್ ಹಾಕಿದ್ದೀರಾ, ರಾಯರ ಸೇವೆ ಮಾಡಲಿ ತಪ್ಪೇನಿಲ್ಲ, ಬಟ್ ಅವರು ಅಷ್ಟೊಂದು ಚೆನ್ನಾಗೆಲ್ಲ ರೆಡಿಯಾಗಿ ಮಾಡ್ತಾರೆ ಅಥವಾ ಅವರು ತುಂಬಾ ಚೆನ್ನಾಗಿ ಡ್ರೆಸ್ ಹಾಕ್ಕೊಂಡು ರಾಯರ ಸೇವೆ ಅಥವಾ ಕ್ಯಾಮ್ರಾ ಮುಂದೆ ಬಂದು ಸುಮ್ಮನೆ ತೋರಿಕೆಗಾಗಿ ಮಾಡ್ಕೊತಾರೆ ಅಂತ. ನಾನು ಪ್ರತಿ ಸಲನೂ ಹೇಳ್ತಿರೋದಷ್ಟೇ, ರಾಯರ ಸೇವೆಯಲ್ಲಿ ಜನರ ಮೆಂಟಾಲಿಟಿ ಹೆಂಗಿರುತ್ತೋ ಅಥವಾ ಜನರ ಮನಸ್ಥಿತಿ ಹೆಂಗಿರುತ್ತೋ ನಾವೇನು ಹೇಳೋದಕ್ಕಾಗೋದಿಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ಥರ ಮಾಡಬೇಕು ಅಂತ ಆಸೆ ಇರುತ್ತೆ. ರಾಯರಿಗೆ ಸಿಂಗಾರ ಮಾಡಿಬಿಟ್ಟು ತಾವು ಸಿಂಗಾರ ಆಗಿಬಿಟ್ಟು ರಾಯರಿಗೆ ಪೂಜೆ ಮಾಡಬೇಕನ್ನೋ ಆಸೆ ಇರುತ್ತೆ. ಅವ್ರ ಪಾಡಿಗೆ ಅವ್ರು ಮಾಡ್ಕೊಳ್ಳೋದಕ್ಕೆ ಅವ್ರ ಪಾಡಿಗೆ ಅವ್ರು ಮಾಡ್ಕೊಳ್ಳೋದಕ್ಕೆ ಬಿಟ್ಬಿಡಿ ಅಲ್ಲ, ನಮಗೆ ಯಾಕೆ ಬೇಕು ಬೇರೆಯವ್ರ ವಿಷಯ? ನೀವು ರಾಯರ ಪೂಜೆ ಮಾಡ್ತೀರಾ, ಖಂಡಿತ ರಾಯರು ನಿಮಗೂ ಒಲ್ದೇ ಒಲಿತಾರೆ, ಅದ್ರಲ್ಲಿ ತಪ್ಪೇನಿಲ್ಲ. ಬಟ್ ಬೇರೆಯವ್ರು ಮಾಡೋ ಪೂಜೆನ ಯಾಕೆ ಇಷ್ಟೊಂದು ಒತ್ತಿ ಹಿಡಿದು ಹೇಳ್ತಿದ್ದೀರಾ ಅಂತ ನನಗೆ ಅರ್ಥ ಆಗ್ತಿಲ್ಲ. ದಯವಿಟ್ಟು ಇದನ್ನೆಲ್ಲ ನಾನು ಬದಲಾಯಿಸ್ಕೊಳ್ಳಿ, ಖಂಡಿತ ರಾಯರು ಕೂಡ ಒಳ್ಳೇದು ಮಾಡ್ತಾರೆ. ಅದು ಬಿಟ್ಟು ಅವ್ರು ಹಿಂಗೆ ಪೂಜೆ ಮಾಡ್ತಾರೆ, ಇವ್ರು ಹಿಂಗೆ ಪೂಜೆ ಮಾಡ್ತಾರೆ, ಅವ್ರು ತೋರಿಕೆಗಾಗಿ ಮಾಡ್ತಾರೆ, ಅವ್ರು ಆಡಂಬರದಿಂದ ಮಾಡ್ತಾರೆ ಪೂಜೆನ ಅಂದರೆ ಖಂಡಿತ ಹೇಳ್ತೀನಲ್ಲ, ನಿಮ್ಮ ಟೈಮ್ ವೇಸ್ಟು, ನಿಮ್ಮ ಒಂದು ಏನು ಸುಮ್ಮನೆ ವೇಸ್ಟ್, ಟೈಮ್ ವೇಸ್ಟು, ಎಲ್ಲ ವೇಸ್ಟು. ಯಾಕೆ ಅಂತ ಅಂದರೆ ಬೇರೆಯವ್ರ ಬಗ್ಗೆ ಡಿಸೈಡ್ ಮಾಡ್ಕೊತ ಕೂರೋದ್ಕಿಂತ ನಮ್ಮ ಬಗ್ಗೆ ನಾವೇನಾದರೂ ನಮ್ಮ ಲೈಫಲ್ಲಿ ಕೆಲವೊಂದು ಚೇಂಜಸ್ಗಳನ್ನು, ಬದಲಾವಣೆಗಳನ್ನ ತಂದ್ಕೋಬೋದಲ್ಲ ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ಅಂತ ನನ್ನ ಒಪಿನಿಯನ್ ಅಷ್ಟೇ. ಹಾಗೆ ನಾನು ಕೊನೆಯದಾಗಿ ಈ ವಿಡಿಯೋ ಎಂಡ್ ಮಾಡೋಕ್ಕಿಂತ ಮುಂಚೆ ಇನ್ನೊಂದು ಮಾತು ಹೇಳ್ತೀನಿ. ಈ ವಿಡಿಯೋ ಸಂಪೂರ್ಣವಾಗಿ ನನ್ನ ಒಪಿನಿಯನ್ ಆಗಿರುತ್ತೆ ಮೊದಲನೇದು. ಹಾಗೆಯೇ ಜನರ ಒಂದು ರಾಯರ ಸೇವೆ ಮಾಡುವಾಗ ಜನರು ಯಾವ್ಯಾವ ಥರ ಮಾಡಬೇಕು, ಯಾವ್ಯಾವ ರೀತಿ ಬಿಡಬೇಕು ಅನ್ನೋದು ಅವ್ರಿಗೆ ಬಿಟ್ಟಿರುವಂಥದ್ದು. ಅವ್ರು ಹಂಗೆ ಮಾಡ್ತಾರೆ, ಇವ್ರು ಹಿಂಗೆ ಮಾಡ್ತಾರೆ ಅಂತ ಹೇಳೋದಕ್ಕೆ ನಾವು ಯಾರೂ ಇಲ್ಲ. ಎಸ್ಪೆಷಲಿ ಕಮೆಂಟ್ಸ್ ಯಾರ್ಯಾರು ಮಾಡಿದ್ದೀರಲ್ಲ, ನಾನು ಅವ್ರಿಗೆ ಹೇಳ್ತಿರುವಂಥದ್ದು. ಯಾಕೆಂತಂದರೆ ನನ್ನ ಚಾನಲಲ್ಲೂ ಕೂಡ ನಾನು ಹೇಳಿದ್ದೀನಿ ಯಾವ್ಯಾವ ರೀತಿ ರಾಯರ ಪೂಜೆ ಮಾಡಬೇಕು ಅಥವಾ ನಾನು ತೋರಿಸ್ಕೊಟ್ಟಿದ್ದೀನಿ, ಇಲ್ಲ ಅಂತ ಅಲ್ಲ. ಬಟ್ ಸ್ಟಿಲ್ ನಾನು ಏನು ಹೇಳ್ತೀನಿ ಅಂತ ಅಂದರೆ, ಜನರು ಅವ್ರವ್ರ ಮನಸ್ಥಿತಿ ಬಿಟ್ಟಂಗೆ ಅವ್ರವ್ರ ಪೂಜೆನ ಮಾಡ್ಕೊತಾರೆ. ಅದ್ರ ಬಗ್ಗೆ ನಾವು ಡಿಸೈಡ್ ಮಾಡೋದಕ್ಕೆ ಯಾರೂ ಅಲ್ಲ. ಇನ್ಫ್ಯಾಕ್ಟ್ ಏನಂತ ಅಂದರೆ ರಾಯರೇ ಅದ್ರ ಬಗ್ಗೆ ಏನೂ ಹೇಳಲ್ಲ. ನೀನು ನನ್ನ ಪೂಜೆನ ಈ ರೀತಿ ಮಾಡ್ತಿದ್ದೆ, ಇಷ್ಟು ಕೆಟ್ಟದಾಗಿ ಮಾಡ್ತಿದ್ದೆ, ಇಷ್ಟು ಚೆನ್ನಾಗಿ ಮಾಡ್ತಿದ್ದೆ ಅಂತ ರಾಯರೇ ಹೇಳಲ್ಲ. ನಾವು ಚೆನ್ನಾಗಿ ಮಾಡ್ತೀವೋ ಕೆಟ್ಟದಾಗಿ ಮಾಡ್ತೀವೋ ಅವ್ರು ಅದನ್ನು ನಾವು ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರೆ ಖಂಡಿತ ಒಪ್ಪೇ ಒಪ್ತಾರೆ ಅಂದಮೇಲೆ, ಆಫ್ಟರ್ ಆಲ್ ನಾವು ಒಂದು ನಾರ್ಮಲ್ ಮನುಷ್ಯರಾಗಿ ಅಷ್ಟೊಂದು ಮಾತಾಡಿದರೆ ಖಂಡಿತ ಇದನ್ನು ರಾಯರು ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ಇನ್ ಕೇಸ್ ನೀವು ಒಂದು ರಾಯರ ಭಕ್ತರಾಗಿದ್ದು ಬೇರೆಯವರು ರಾಯರ ಪೂಜೆನ ಮಾಡುವಂಥದ್ರ ಬಗ್ಗೆ ಕಮೆಂಟ್ ಮಾಡಿದ್ರಿ ಅಂತ ಅಂದರೆ ಯಾವುದೇ ಕಾರಣಕ್ಕೂ ನೀವು ಮಾಡಿರುವಂಥ ಪೂಜೆಗೆ ಫಲ ಸಿಗೋದಿಲ್ಲ. ಇದಂತೂ 100% ಗ್ಯಾರಂಟಿ. ಸೊ ಇದು ಬಂದ್ಬಿಟ್ಟು ಇವತ್ತಿನ ಮಾಹಿತಿ ಆಗಿರುತ್ತೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನಿಮ್ಮ ಬಳಿ ಇನ್ನೂ ಏನಾದರೂ ಕ್ವಶನ್ಸ್ ಇತ್ತು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿರಿ, ನಾನು ರಿಪ್ಲೈ ಮಾಡ್ತೀನಿ. ಇಲ್ಲ ಅಂತಂದರೆ ಮುಂದಿನ ವೀಡಿಯೋದಲ್ಲಿ ಖಂಡಿತ ನಾನು ಇದ್ರ ಬಗ್ಗೆ ಪ್ರಸ್ತಾಪನ ಮಾಡ್ತೀನಿ, ನಿಮ್ಮೆಲ್ರಿಗೂ ಉತ್ತರನ ಕೊಡ್ತೀನಿ. ಧನ್ಯವಾದಗಳು.
ಸಬ್ಸ್ಕ್ರೈಬ್ ಅನ್ನೋದು ಹೇಳಿ.
ಆ್ಯಂಡ್ ನನ್ನ ಚಾನಲ್ಗೆ ಯಾರಾದರೂ ಹೊಸದಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.